ನಿವೇಶನ ರಹಿತರ ಭೂಮಿಯ ಹಕ್ಕು, ಸಾಮಾಜಿಕ ನ್ಯಾಯದ ಪ್ರತಿಪಾದನೆಗಾಗಿ ಭೂಮಿ ಮತ್ತು ವಸತಿ ಹಕ್ಕು ವಂಚಿತರ ಹೋರಾಟ ಸಮಿತಿ ವತಿಯಿಂದ ಮಾರ್ಚ್ 11ರಂದು ಬೆಂಗಳೂರು ಚಲೋ ಭೂ ಸತ್ಯಾಗ್ರಹಕ್ಕೆ ಚಾಲನೆಯನ್ನ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನೀಡಿ ಪ್ರತಿಭಟನೆಯನ್ನ ನಡೆಸಲಾಗುತ್ತೆ ಅಂತ ಸಮಿತಿಯ ಕಾರ್ಯಕಾರಿ ಸಮಿತಿ ಸದಸ್ಯ ಸಿದ್ದರಾಜು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸರ್ಕಾರ ಲಕ್ಷ ಲಕ್ಷ ನಿವೇಶನಗಳನ್ನು ಹಂಚಿರೋದಾಗಿ ಹೇಳಿಕೊಳ್ತಾ ಇದ್ದು, ಕೇವಲ ಬಂಡವಾಳಶಾಹಿಗಳಿಗೆ ನೂರಾರು ಎಕರೆ ಜಮೀನು ನೀಡಿರೋದನ್ನ ಬಿಟ್ಟರೆ ಬಡವರಿಗೆ ನಿವೇಶನ ನೀಡಿ ವಸತಿ ಸೃಷ್ಟಿಸಿಕೊಳ್ಳುವ ಅವಕಾಶವನ್ನು ನೀಡ್ತಾ ಇಲ್ಲ ಎಂದರು. ಡಾಕ್ಟರ್ BR Ambedkar ಅವರ ಹೆಸರಲ್ಲಿ ಅವರು ರಚಿಸಿರುವಂತಹ ಸಂವಿಧಾನ, ಸಮಾಜವಾದದ ಹೆಸರಲ್ಲಿ ಅಧಿಕಾರ ನಡೆಸ್ತಾ ಇರುವಂತಹ ಕಾಂಗ್ರೆಸ್ ಸರ್ಕಾರ ಸಾಮಾಜಿಕ ನ್ಯಾಯವನ್ನ ಪಾಲಿಸಿ ಭೂರಹಿತರಿಗೆ ಭೂಮಿ ಹಂಚುವ ಕೆಲಸ ಮಾಡಿ ಬದ್ಧತೆ ಮೆರೆಯಬೇಕು ಅಂತ ಆಗ್ರಹಿಸಿದರು.
ಬಗರುಕ್ಕುಂ ಸಾಗುವಳಿದಾರರಿಗೆ ಒಂದು ಬಾರಿ ಪರಿಹಾರ ನೀಡುವ ಮೂಲಕ ಭೂಮಿ ಹಕ್ಕಿನ ಸಾಮಾಜಿಕ ನ್ಯಾಯವನ್ನು ಈಡೇರಿಸಲು ಸರ್ಕಾರವನ್ನು ಆಗ್ರಹಿಸಿ ಬೆಂಗಳೂರು ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಕೆಲ ದಶಕಗಳಿಂದ ಅಸಂಖ್ಯಾತ ಭೂರಹಿತರು, ಬಡವರು ಸರ್ಕಾರದ ಒಡೆತನದಲ್ಲಿರುವಂಥ ಲಕ್ಷಾಂತರ ಎಕರೆ ಭೂಮಿಗೆ ಸಾಗುವಳಿ ಮಾಡುತ್ತಾ ಅದರ ಸಕ್ರಮಕ್ಕೆ ಫಾರಂ ನಂಬರ್ 50, 53, 57 ಅರ್ಜಿಗಳನ್ನು ಸಲ್ಲಿಸಿರ್ತಾರೆ. ಈ ಮೂಲಕ ಭೂಮಿ ಹಕ್ಕಿಗಾಗಿ ನಿರಂತರ ಹೋರಾಟ ಮತ್ತು ಪ್ರಯತ್ನಗಳು ಕೂಡ ನಡೀತಾ ಬಂದಿದೆ. ಹಾಗಾಗಿ ಈ ಕಾಂಗ್ರೆಸ್ ಸರ್ಕಾರದ ಮಾನ್ಯ ಕಂದಾಯ ಸಚಿವರು ಕೂಡ ಭೂ ಮಂಜೂರಾತಿ ಸಮಿತಿಯನ್ನು ಮಾಡಿ ಲಕ್ಷಾಂತರ ಅರ್ಜಿಗಳನ್ನ ಸಲ್ಲಿಸಿರುವಂಥ ಭೂ ರೈತರಿಗೆ ಭೂಮಿಯನ್ನು ಮಂಜೂರು ಮಾಡುವ ಒಂದು ಪ್ರಕ್ರಿಯೆಯನ್ನು ಭಾಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅದಕ್ಕೆ ಅವರಿಗೆ ವಿಶೇಷವಾದಂಥ ಒಂದು ಕೃತಜ್ಞತೆಯೂ ಕೂಡ ಈ ಸಂಘಟನೆ ಸಲ್ಲಿಸುತ್ತೆ. ಆದರೆ ಇವತ್ತು ಈ ರಾಜ್ಯದಲ್ಲಿ ನಾವು ಮೊನ್ನೆ ಹೋದ ಸೋಮವಾರದಿಂದ ನಿನ್ನೆ ತನಕ ಇಡೀ ರಾಜ್ಯದಲ್ಲಿ ಮಂಡ್ಯದಿಂದ ಜಾಥಾ ಶುರುವಾಗಿ ಚಿತ್ರದುರ್ಗ, ಕೊಪ್ಪಳ, ಬಳ್ಳಾರಿ, ಬೆಳಗಾಂ, ಕಿತ್ತೂರು, ಧಾರವಾಡ, ಗುಲ್ಬರ್ಗ, ಯಾದಗಿರಿ ಮತ್ತು ಚಿಕ್ಕಮಗಳೂರು, ಮಧುಗಿರಿ, ಹಾಗೆಯೇ ತಿಪಟೂರು ಇಲ್ಲೆಲ್ಲವೂ ಕೂಡ ನಾವು ಪತ್ರಿಕೆ ಹೇಳಿಕೆಯನ್ನು ಮಾಡ್ತಾ ಹಲವಾರು ಭೂ ರೈತರಿಗೆ ಮತ್ತು ನಿವೇಶನ ವಂಚಿತರಿಗೆ ಮತ್ತು ಹಕ್ಕುಪತ್ರ ವಂಚಿತರಿಗೆ ಈ ಸರ್ಕಾರ ಒನ್ ಟೈಮ್ ಸೆಟಲ್ಮೆಂಟ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಪತ್ರಿಕೆ ಹೇಳಿಕೆಗಳನ್ನ ನೀಡ್ತಾ ನಾವು ಪ್ರಚಾರ ಮಾಡ್ತಾ ಬಂದಿರುವಂಥದ್ದು ಕೂಡ ಒಂದು ವಿಶೇಷ. ಮತ್ತು ಜನರು ಕೂಡ ಆ ರೀತಿ ಒಂದು ವಂಚಿತರಾಗಿರುವಂಥದ್ದು ಕೂಡ ರಾಜ್ಯದ ಮೂಲ ಮೂಲೆಗಳಲ್ಲೂ ಕೂಡ ಕಂಡು ಬರ್ತಾ ಇದ್ದಾರೆ. 36 ಲಕ್ಷಕ್ಕೂ ಹೆಚ್ಚು ಜನ ಭೂಹೀನರು ಏನಿದ್ದಾರೆ ಅವರು ಅರ್ಜಿಗಳನ್ನ ಸಲ್ಲಿಸಿದ್ದಾರೆ. ಆದರೆ 6.5 ಲಕ್ಷ ಮಾತ್ರ ಸಾಗುವಳಿ ಚೀಟಿಯನ್ನು ಕೊಟ್ಟು ಹಕ್ಕುಪತ್ರಗಳನ್ನ ಕೊಟ್ಟಿದ್ದಾರೆ. ಇನ್ನೂ 28 ಲಕ್ಷ ಚಿಲ್ಲರೆ ಜನರಿಗೆ ಭೂಮಿಯನ್ನು ಕೊಡದಂತೆಯೇ ಫಾರಂ ನಂಬರ್ 57ನಲ್ಲಿ ಇದು ಅರಣ್ಯ ಭೂಮಿ, ಪಂಜರ ಭೂಮಿ, ಗೆಜ್ಜಲು ಭೂಮಿ, ಸೇಂದು ನದಿ, ಇನ್ನು ಗೋಮಾಳ ಅನೇಕ ಹೆಸರುಗಳಲ್ಲಿ ಭೂಮಿಗಳನ್ನ ಕೊಡದಂತೆಯೇ ಇವತ್ತು ಆ ಅರ್ಜಿಗಳನ್ನ ರಿಜೆಕ್ಟ್ ಮಾಡ್ತಿರುವಂಥದ್ದು ಕೂಡ ನಾವು ನೋಡ್ತಾ ಇದ್ದೀವಿ. ವಸತಿ ವಂಚಿತರು, ಹಕ್ಕುಪತ್ರ ವಂಚಿತರು ಎಲ್ಲರೂ ಸೇರಿದಂತೆಯೇ ಭಾಳ ದೊಡ್ಡ ಮಟ್ಟದ ಒಂದು ಪ್ರತಿರೋಧವನ್ನು ತೋರಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ಕೆಲಸ ಮಾಡದಿದ್ದರೆ ಕಾಂಗ್ರೆಸ್ ಸರ್ಕಾರವನ್ನು ಕೂಡ ಕಿತ್ತೊಗಿತೀವಿ, ನಾವು ಸೋಲಿಸ್ತೀವಿ ಅನ್ನೋ ಕರೆಯನ್ನು ನಾವು ಕೊಡಬೇಕಾಗುತ್ತೆ ಅಂತ ಈ ಸರ್ಕಾರವನ್ನು ಎಚ್ಚರಿಸೋಕ್ಕೆ ನಾವು ಈ ಒಂದು ಹೋರಾಟವನ್ನು ಪ್ರಾರಂಭ ಮಾಡಿದ್ವಿ.
ಸುದ್ದಿಗೋಷ್ಠಿಯಲ್ಲಿ ಕರ್ನಾಟಕ ಶ್ರಮಿಕ ಶಕ್ತಿಯ ರಾಜ್ಯಾಧ್ಯಕ್ಷ ವರದರಾಜೇಂದ್ರ, ಕರ್ನಾಟಕ ಜನಶಕ್ತಿಯ ಪೂರ್ಣಿಮಾ, ಚಂದ್ರಶೇಖರ್, ರಾಜು, ನಿಂಗಮ್ಮ, ರತ್ನ ಹಾಜರಿದ್ದರು.